ಸ್ನೇಹಿತರೆ ನಮಸ್ಕಾರ. ಒಂದು ವಿಡಿಯೋ ಇದೆ, ದಯವಿಟ್ಟು ನೋಡ್ಕೊಂಬನ್ನಿ. ನಾವು ಮಿಲ್ಟ್ರಿ ಅವ್ರನ್ನ ದೇವರು ಅಂತೀವಿ. ಈಗಲೂ ಕೂಡ ಅವ್ರನ್ನ ನಾವು ರೈತರು ಎಷ್ಟು ಮುಖ್ಯನೋ ಅಷ್ಟು ನಮಗೆ ಮಿಲ್ಟ್ರಿಯವರು ಕೂಡ ಮುಖ್ಯ. ಯಾಕಂದ್ರೆ ಅವ್ರು ನಮ್ಮ ದೇಶ ಕಾಯ್ತಾರೆ. ಆದರೆ ಅಂಥ ದೇಶ ಕಾಯೋ ವ್ಯಕ್ತಿ ಯಾವ ರೀತಿ ಮಾಡಿದ್ದಾರೆ, ಇದು ಸರಿನಾ? ದಯವಿಟ್ಟು ಇದು ನೋಡಿ. ಅವ್ರ ಹೆಸರು ಹರೀಶ್ ಅಂತ, ನರಗುಂದವರು. ಅವ್ರ ಅಪ್ಪ ಅವ್ರ ಅಮ್ಮ ಸೇರ್ಕೊಂಡು ಅವನ ಹೆಂಡ್ತಿಗೆ ಏನು ಮಾಡಿದ್ದಾರೆ, ದಯವಿಟ್ಟು ಒಂದು ನಿಮಿಷ ಇದೆ, ಅದು ನೋಡ್ಕೊಂಬನ್ನಿ. ಆಮೇಲೆ ಬೇರೆ ಚರ್ಚೆ ಮಾಡೋಣ. ನೋಡಿ, ನಮಸ್ಕಾರ ಸ್ನೇಹಿತರೆ, ಇದೇ ನೋಡಿ ಲಗ್ನ ಪತ್ರಿಕೆ. 2023ರಲ್ಲಿ ಮದುವೆ ಆಗಿರುತ್ತೆ. ನೋಡಿ, ಇದೇ ಗಂಡು ಹರೀಶ್ ಅಂತ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಸಂಸಾರ. ನೋಡಿ, ಇದೇ ಹೆಣ್ಣು ಮಗು, 5 ತಿಂಗಳ ಮಗು ಇದು. ಈಗ ತವರು ಮನೆಯಿಂದ ಬಂದಿರೋದು. ನೋಡಿ, ಇದನ್ನು ಈ ರೀತಿ ಹೊಡೆದು ಸಾಯಿಸಿದ್ದಾರೆ. ಪಾಪ ಹೆಣ್ಮಗು ಏನು ಮಾಡಿತ್ತೋ, ಈ ದರಿದ್ರದವು ಈ ಥರ ಹೊಡೆದು, ಈ ಮೂರು ಜನ ಸೇರ್ಕೊಂಡು ಹೊಡೆದು ಮನೆಯಲ್ಲಿ ಸಾಯಿಸಿದಾರಂತೆ. 5 ತಿಂಗಳು ಅದು ತವರು ಮನೆಗೆ ಹೋಗಿದೆ ಡೆಲಿವರಿ ಆಗೋಕ್ಕೆ. 5 ತಿಂಗಳಿಂದ ಕರ್ಕೊಂಬಂದು ಒತ್ತಾಯ ಮಾಡಿ ಕರ್ಕೊಂಬಂದು 3 ದಿವಸ ಇಟ್ಕೊಳ್ಳೋಕ್ಕೆ ಯೋಗ್ಯತೆ ಆಗಿಲ್ಲ ಇವರು ಮನೆಯಲ್ಲಿ. ಇಂಥ ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾರೆ ನರಗುಂದದಲ್ಲಿ. ನಿಜವಾಗ್ಲೂ ನಾವು ಉತ್ತರ ಕರ್ನಾಟಕದಲ್ಲಿ ಇಂಥವು ಕಡಿಮೆ ನಡೀತಿದ್ದು. ಆದರೆ ಯಾಕೆ ಇತ್ತೀಚಿನ ದಿನಗಳಲ್ಲಿ ನೋಡಿರಿ, ಆ ಮಗುನ ಆ ಥರ ಹೊಡಿಬೇಕು ಅನ್ನಿಸ್ತಾ ಇದೆಯಾ ಅದು ನೋಡಿದರೆ? ಹಾಂ, ಈ ಥರ ಮಾಡಿಟ್ಟಿದ್ದಾರೆ ಇಂಥ ಹೆಣ್ಮಗುನ. ನಿಜವಾಗ್ಲೂ ಇವ್ರಿಗೆ ಒಳ್ಳೇದಾಗುತ್ತಾ ಏನೋ? ನಾವು ನಮ್ಮ ಸೈನಿಕರನ್ನ ನಾವು ದೇವ್ರು ಅಂದ್ಕೊಂಡಿದ್ವಿ. ಈಗ ಅವರು ಕೂಡ ಈ ಥರ ಮಾಡೋಕೆ ನಿಂತ್ಕೊಂಬಿಟ್ರೆ ಇನ್ನು ಯಾರು ನಂಬೋದು? ಯಾರನ್ನೂ ನಂಬಂಗೇ ಇಲ್ಲ ಹಂಗಾರೆ. ಈ ಥರ ಆದರೆ ಏನು ಹಿಂಗಾದ್ರೆ ಪರಿಸ್ಥಿತಿ ಹೆಂಗೆ? ಜೀವನ ಮಾಡೋದು ಹೆಂಗೆ ಹೆಣ್ಮಕ್ಳು ಹಂಗಾರೆ? ಭಾಳ ಕಷ್ಟ ಇದೆ. ದಯವಿಟ್ಟು ಈ ಥರ ಹೆಣ್ಮಗುಗೆ ನ್ಯಾಯ ಕೊಡಿಸಿ. ಈಗ ಪಾಪ ನೋಡಿ, ಮೂರು ಜನನೂ ಜೈಲಲ್ಲಿದ್ದಾರೆ ಇವಾಗ. ಅವ್ರನ್ನ ನಿಜವಾಗ್ಲೂ ಬಿಡಬಾರ್ದು, ಹಂಗೆ ಒಳಗಡೆ ಇಟ್ಕೊಂಡ್ರೆ. ಯಾಕಂದರೆ ಇಂಥವು ನಡೆಯೋದು ಕಡಿಮೆ ಆಗುತ್ತೆ ನಮ್ಮ ದೇಶದಲ್ಲಿ. ನೋಡಿ, ಇದು ಮದುವೆ ಫೋಟೋ ಇದು. ನಮ್ಮ ದೇಶದ ಕಾನೂನು ಹೆಂಗಿದೆ ಅಂದರೆ, ಏನೇ ಮಾಡಿದ್ರೂ ಬಚಾವ್ ಮಾಡುವಂಥ ಒಂದು ಕಾನೂನು ಬರೆದ್ಬಿಟ್ಟಿದ್ದಾರೆ ಪಾಪ ನಮ್ಮ ಅಂಬೇಡ್ಕರ್. ಅದ್ಭುತವಾದ ಕಾನೂನನ್ನು ದುರುಪಯೋಗ ಪಡಿಸ್ಕೊಂತಿದ್ದಾರೆ ನಮ್ಮ ದೇಶದಲ್ಲಿ. ನಿಜವಾಗ್ಲೂ ಈ ಕಾನೂನು ಯಾವ ರೀತಿ ಅಂದರೆ, ಅವನು ಇನ್ನೊಂದು ಸತಿ ಯಾವ ನನ್ನ ಮಗನೂ ತಪ್ಪು ಮಾಡಬಾರ್ದು, ಆ ಥರ ಒಂದು ಶಿಕ್ಷೆ ಆದರೆ ಈ ಥರ ಮಾಡಿರೋರಿಗೆ. ಅದರಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ಅನ್ಯಾಯ ಆಗಲ್ಲ, ಈ ಥರ ಮಾಡೋದಿಲ್ಲ. ಏನೇ ಮಾಡಿದ್ರೂ ನಮ್ಮ ಕಾನೂನು ಏನೇನು ಮಾಡ್ಕೊತಾರೋ ಎಲ್ಲ ಉಲ್ಟಾ ಪಲ್ಟಾ ಮಾಡ್ಕೊಂಡು ಶಿಕ್ಷೆ ಆಗ್ದಂಗೆ ನೋಡ್ಕೊತಾರೆ. ಅದರಿಂದ ದಯವಿಟ್ಟು ಕಾನೂನು, ರಾಜಕಾರಣಿಗಳು, ಈ ತುಕಾಲಿ ರಾಜಕಾರಣಿಗಳು ಇವರೆಲ್ಲ ಸ್ವಲ್ಪ ಬದಲಾವಣೆ ಆಗಿ ಒಂದು ಸ್ಟ್ರಾಂಗ್ ಆಗಿ ನಮ್ಮ ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಮತ್ತು ಲಾಯರ್ಗಳಾಗಿರ್ಬೋದು, ಎಲ್ಲರಿಗೂ ಬದುಕೋಕೆ ಹಕ್ಕಿದೆ. ದಯವಿಟ್ಟು ನೀವೆಲ್ಲ ಒಂದು ತೀರ್ಮಾನ ತಗೊಂಡು ಈ ಥರ ಮಾಡಿರೋರಿಗೆ ಒಂದು ಒಳ್ಳೆ ಶಿಕ್ಷೆ ಕೊಡಬೇಕು. ಜೀವಮಾನದಲ್ಲಿ ಯಾರೂ ಕೂಡ ಈ ಶಿಕ್ಷೆ ನೋಡಿ ಇನ್ನೊಬ್ಬ ಯಾವನೂ ಮಾಡಿರಬಾರ್ದು ರೀ. ಆ ಮುಟ್ಟಕ್ಕೂ ಒಂಥರ ಭಯ ನಡುಗಬೇಕು. ಅಂಥ ಶಿಕ್ಷೆ ಕೊಟ್ಟರೆ ಇಂಥವು ಕಡಿಮೆ ಆಗ್ತವೆ ನಮ್ಮ ದೇಶದಲ್ಲಿ. ದಯವಿಟ್ಟು ನೀವೆಲ್ಲ ರಾಜಕಾರಣಿಗಳು ಎಲ್ಲರೂ ಸೇರ್ಕೊಂಡು ಸುಮ್ಮನೆ ನಿಮ್ಮ ಸ್ವಾರ್ಥಕ್ಕೋಸ್ಕರ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಬಡವರಿಗೆ ಒಂದು ನ್ಯಾಯ ಉಳಿಯಂಗೆ ಮಾಡಿ ಅಂತಂದು ಹೇಳಿ ಎಲ್ಲ ರಾಜಕಾರಣಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಎಲ್ಲ ಸಂಘಟನೆಯವರು, ಎಲ್ಲ ನಮ್ಮ ಮನುಷ್ಯರು ಕೂಡ, ಜನರು ಎಲ್ಲ ಒಗ್ಗಟ್ಟಾಗಿ ಒಂದು ರೀತಿಲಿ ನಾವು ಒಂದು ಹೋರಾಟ ಮಾಡಿದರೆ ಇದು ಬದಲಾವಣೆ ಆಗುತ್ತೆ. ನಾವು ಸುಮ್ಮನೆ ಹಿಂಗಿದ್ರೆ, ಅವನು ಆ ಜಾತಿ ಈ ಜಾತಿ ಅಂದ್ಕೊಂಡು ಸುಮ್ಮನೆ ಇದ್ದರೆ ನಿಜವಾಗ್ಲೂ ಯಾರಿಗೂ ನ್ಯಾಯ ಸಿಗಲ್ಲ. ಜಾತಿ ಭೇದ ಧರ್ಮ ಎಲ್ಲ ಬಿಟ್ಟು ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ಬಡ ಹೆಣ್ಮಕ್ಳಿಗಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು ನ್ಯಾಯ ಸಿಗುತ್ತೆ. ಇಲ್ಲಂದರೆ ಇಲ್ಲ ಅಷ್ಟೇ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ನಮ್ಮ ಗಂಡಸರು ಯಾಕೆ ಈ ಥರ ಕುಲಿಗಟ್ಟು ಹೋಗಿದ್ದಾರೋ, ಏನು ಆಸೆಗೋಸ್ಕರ ಹಿಂಗೆ ಮಾಡ್ತಾ ಇದ್ದಾರೋ. ಯಾರು ಕೂಡ ಸತ್ತಾಗ ಏನೂ ತಗೊಂಡೋಗಲ್ಲ, ಹುಟ್ಟಿದಾಗೂ ಏನೂ ತಗೊಂಬರಲ್ಲ, ಸತ್ತಾಗೂ ಏನೂ ತಗೊಂಡೋಗಲ್ಲ. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಇದು ಒಳ್ಳೆಯರಂತಾರ? ನಾವು ಮನುಷ್ಯರಾಗಿ ಹುಟ್ಟಿರೋದಕ್ಕೂ ಸಾರ್ಥಕ ಅನ್ನಿಸ್ತಾರ? ನಾವು ನಿಜವಾಗ್ಲೂ ಈ ದೇಶ ಕಾಯೋ ಸೈನಿಕರನ್ನ ನಾವು ದೇವ್ರು ಅನ್ಕೊಂಡಿದ್ವಿ. ಈಗಲೂ ಕೂಡ ಅವ್ರ ಮೇಲೆ ನಂಬಿಕೆ ಇದೆ. ಈ ರೀತಿ ಯಾಕೆ ಮಾಡಿದಾರೋ ಗೊತ್ತಿಲ್ಲ. ಒಂದು ಹೆಣ್ಣನ್ನು ಈ ರೀತಿ ಮಾಡಿದಾರಲ್ಲ, ಹೊಡೆದು ಬಡ್ದು ಅಪ್ಪ ಅಮ್ಮ ಮಗ ಸೇರ್ಕೊಂಡು ಮೂರು ಜನ, ಪಾಪ 5 ತಿಂಗಳ ಮಗುನ್ನ ಇಟ್ಕೊಂಡು ಈ ಥರ ಮುದ್ದಾದ ಮಗುನ್ನ ಎತ್ತಿ ಇವತ್ತು ಮದುವೆಯಾಗಿ ಕೇವಲ ಇನ್ನು 2023ರಲ್ಲಿ ಮದುವೆ ಆಗಿರೋದು. ಈಗ ನೋಡಿ 2025, 2 ವರ್ಷ ಆಗಿಲ್ಲ ನೆಟ್ಟಿಗೆ. ಈ ಥರ ಆದರೆ ಏನು ರೀ, ಮಾನವೀಯತೆ ಮನುಷ್ಯತ್ವ ಸತ್ತೋಗಿದೆಯಾ? ಏನು ಹಿಂಗಾದರೆ ಜೀವನ ಮಾಡೋದು ಕಷ್ಟ, ಭಾಳ ಕಷ್ಟ ಆಗಿದೆ ನೋಡಿ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಇಂಥ ಮಣ್ಣು ತಿನ್ನೋ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಯೋಗ್ಯತೆ ಇದ್ದರೆ ಮದುವೆ ಆಗಿ, ಇಲ್ಲಾಂದ್ರೆ ಆಗಕ್ಕೆ ಹೋಗಬೇಡಿ. ಯಾಕಂದರೆ ಈ ಥರ ಆದ್ರೆ ಒಂದು ಹೆಣ್ಣು ನೋಡಿ, ಆ ಮಗು ಜೀವನ ಯಾರು ನೋಡ್ಕೊಂತಾರೆ ಇವಾಗ? ಏನಕ್ಕೋಸ್ಕರ, ಏನು ಸಾಧನೆ ಮಾಡೋಕ್ಕೋಸ್ಕರ ನೀವು ಮೂರು ಜನ ಸೇರ್ಕೊಂಡು ಈ ಥರ ಮಾಡಿದ್ರಿ? ಅತ್ತೆ ಮಾವ ಮಗ, ನೀವು ಮನುಷ್ಯರಲ್ವಾ? ಯಾರಾದರೂ ನಾಳೆ ನಿಮ್ಮ ಮಕ್ಕಳಿಗೆ ನಿಮ್ಮ ಮಗಳಿಗೆ ಈ ಥರ ಮಾಡಿದರೆ ನೀವು ಸುಮ್ಮನೆ ಇರ್ತೀರಾ? ಇಲ್ಲ ನಿಮಗೆ ಮಾಡಿದ್ರೆ ನೀವು ಸುಮ್ಮನೆ ಇರ್ತೀರಾ? ಯಾಕೆ ಈ ಥರ ಆಗ್ತಾಯಿದಾರೆ ಜನಗಳು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ಭಗವಂತ ಯಾಕೆ ಇವ್ರನ್ನ ಈ ಥರ ನೋಡ್ತಾ ಇದ್ದಾನೋ? ಒಂದಲ್ಲ ಒಂದಿನ ಎಲ್ಲರಿಗೂ ಶಿಕ್ಷೆ ಆಗುತ್ತೆ. ಮೋಸ್ಟ್ಲಿ ಇದು ನಾವೇ ಹೊಡೆದಾಡ್ಕೊಂಡು ಇಲ್ಲಿ ಸಾಯ್ತಾ ಇದ್ದೀವಿ, ನಮ್ಮ ಮನೆಯವ್ರನ್ನ ನಾವೇ ಸಾಯಿಸ್ತಾ ಇದ್ದೀವಿ. ಅಂದರೆ ಇದು ಕಲಿಯುಗ ಅಂತ್ಯಕ್ಕೆ ಹತ್ರ ಬಂದಿದೆ ಅನ್ಕೊಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗ್ಬೇಡಿ ಅಂತಂದು ಹೇಳಿ ಕೇಳ್ಕೊತಿದ್ದೀನಿ. ನಮಸ್ಕಾರ.